ಅವರು ಹೇಳಿದ ಒಂದು ವಿಚಾರ ಕೂಡ ಸಭಾಪತಿ ಗಮನಕ್ಕೆ ಬಂದಿಲ್ಲ. ಅಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ಸಭಾಪತಿಗಳೇ ಹೇಳ್ತಾ ಇದ್ದಾರೆ, ಬಸವರಾಜ ಹೊರಟ್ಟಿಯವರು, ನೋಡಿ CT Ravi ಅವರು ಇಂಥ ಪದಗಳು ಬಳಸಿಲ್ಲ, ಇಂಥ ಪದಗಳು ರೆಕಾರ್ಡೂ ಆಗಿಲ್ಲ. ಈ ಬೆಳಗಾಂ ಪೊಲೀಸ್ ಅವ್ರಿಗೆ ಏನು ಕೆಲಸ ಅಲ್ಲಿ ಸದನದಲ್ಲಿ ಗಲಾಟೆಗಳಾದರೆ ಬಸವರಾಜ ಹೊರಟ್ಟಿ ಅವರಿದ್ದಾರೆ, ಇಲ್ಲಂತ ಸ್ಪೀಕರ್ ಖಾದರ್ ಅವರಿದ್ದಾರೆ, ಅವರು ಮಾಡುವಂಥ ಕೆಲಸ ನೀವು ಯಾಕಪ್ಪ ಮಾಡಿದ್ರಿ? ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದು 1.5 ವರ್ಷ ಆಯಿತು, ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರ ಒಂದು ಗೂಂಡಾ ಸರ್ಕಾರವಾಗಿ ಜನಗಳಿಗೆ ಒಳ್ಳೆಯ ಅಡ್ಮಿನಿಸ್ಟ್ರೇಷನ್ ಕೊಡೋಕ್ಕೆ ಆಗದೆ ಜನಗಳಿಗೆ ನಾನಾ ರೀತಿಯ ತೊಂದರೆಗಳು ನೀಡ್ತಾ ಇದ್ದಾರೆ. ಈಗಿನ ಸರ್ಕಾರ ಪಂಚಮಸಾಲಿ ಅವರಿಗೆ ಮೀಸಲಾತಿಗೆ 2A ಕೇಳಿದರೆ ಕೊಡದೆ ಅದೇ ಬೆಳಗಾಂ ಅಧಿವೇಶನ ಸಂದರ್ಭದಲ್ಲಿ ಅವರಿಗೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಪಂಚಮಸಾಲಿ ಅವರು ತಿರುಗಿ ಬಿದ್ದಿದ್ದಕ್ಕೋಸ್ಕರ ಅವರ ಓಟು ನಮಗೆ ಕಾಂಗ್ರೆಸ್ನವರು ಬರೋದಿಲ್ಲ ಅಂತ ಒಂದು ನೆಪ ಮಾಡಿ ಒಂದು ಪ್ರೀ ಪ್ಲ್ಯಾನ್ ಮಾಡಿ ಇಲ್ಲಿ ನಮ್ಮ CT ರವಿಯವರಿಗೆ ಬಲಿ ತಗೊಂಡ್ರು. ಪಂಚಮಸಾಲಿ ಜಾತಿಯ ಒಂದು ಮಿನಿಸ್ಟರ್, ಲೇಡಿ ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಇವರು ಅಶ್ಲೀಲ ಪದಗಳು ಬಳಸಿದ್ರು ಅಂತ ಹೇಳಿ ಪ್ರಚಾರ ಮಾಡಿ ಅವರ ಮೇಲೆ ತಪ್ಪು ಕಲ್ಪನೆ, ತಪ್ಪು ಇದು ಬರೋದಂಗೆ ಯಾರ ಮೇಲೆ, CT Ravi ಮೇಲೆ ಅಂತ ಹೇಳಿ ಪ್ರಚಾರ ಮಾಡೋಣ ಅಂತ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಸದನ ನಡೆಯುವಾಗ ಸಭಾಪತಿಗಳು ಅಲ್ಲಿ ಹಾಜರಾಗಿರ್ತಾರೆ. ಎಲ್ಲಿ? ಬೆಳಗಾಂನಲ್ಲಿ ಸಭಾಪತಿ ಅಲ್ಲಿ ಇರ್ತಾರೆ, ಎಲ್ಲ MLCಗಳು ಅಲ್ಲಿ ಸೇರಿರ್ತಾರೆ. ಯಾವುದೋ ಒಂದು ವಿಷಯ ಮೇಲೆ ಮಾತಾಡುವಾಗ ಈ ಅಮ್ಮ ಬಂದು ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದು ಕೂತ್ಕೊಳ್ತಾರೆ. ಇವರಿಗೆ ಯಾರು ಪ್ರೀ ಪ್ಲ್ಯಾನ್ ಮಾಡಿಕೊಟ್ಟಿರೋದು? ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಮತ್ತು DKC Kanakapura Kotwal Ramachandra ಶಿಷ್ಯರು ಇವರು. ಇವರೆಲ್ಲ ಪ್ರೀ ಪ್ಲ್ಯಾನ್ ಮಾಡಿಬಿಟ್ಟು ಪಂಚಮಸಾಲಿ ಅವ್ರಿಗೆ ಹೆಂಗಾರ ನಮ್ಮ ಕಡೆ ತಿರ್ಸ್ಕೋಬೇಕು, ಇದಕ್ಕೆ ಯಾವ ಉಪಾಯ ಮಾಡೋದು ಅಂತ ಹೇಳಿ ಸದನದಲ್ಲಿ CT Ravi ಮೇಲೆ ಯಾವುದನ್ನ ಒಂದು ತಪ್ಪು ಆಪಾದನೆ ಹೊಡಿಸಿ ಅವರು BJPಯವರಿಗೆ ಒಳ್ಳೆ ತಿರುಗೇಟು ಕೊಡೋಣ, ಅವಮಾನ ಮಾಡೋಣ ಅಂದ್ಬಿಟ್ಟು ಈ ಪಂಚಮಸಾಲಿ ಸಮುದಾಯದ ಮಿನಿಸ್ಟರ್ ಆದ ಲಕ್ಷ್ಮೀ ಹೆಬ್ಬಾಳ್ಕರ್ನಿಂದ ಇವರಿಗೆ ಬೈದರು, ಹಂಗೆ ಬೈದರು, ಹಿಂಗೆ ಬೈದರು, ಹಾಗೆ ಬೈದರು, ಹೇಗೆ ಬೈದ್ರು ಅಂತ ಹೇಳಿ ಈ ಅಮ್ಮ ಸದನದಲ್ಲಿ ಒಂದು ಜನಪ್ರತಿನಿಧಿ ಆಗಿ ಅಂಥ ಪದಗಳು ಬಳಸ್ಬೋದ? ಏ ಏನಲೋಯ್, ಹೋಗಲೈ, ಬಾರೋಲೈ, ನಿಂಗೆ ಅಕ್ಕ ಅಲ್ಲ, ಇಂಥ ಪದಗಳು ಬಳಸಿದ್ರೆ ನೀನು ಯಾವ ಲೆಕ್ಕದಲ್ಲಿ ಜನಪ್ರತಿನಿಧಿಗಳಾಗಿ ನೀನು ಕೆಲಸ ಮಾಡ್ತೀಯ? ಅವರು ಹೇಳಿದ ಒಂದು ವಿಚಾರ ಕೂಡ ಸಭಾಪತಿ ಗಮನಕ್ಕೆ ಬಂದಿಲ್ಲ. ಅಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ಸಭಾಪತಿಗಳೇ ಹೇಳ್ತಾ ಇದ್ದಾರೆ, ಬಸವರಾಜ ಹೊರಟ್ಟಿಯವರು, ನೋಡಿ CT Ravi ಅವರು ಇಂಥ ಪದಗಳು ಬಳಸಿಲ್ಲ, ಇಂಥ ಪದಗಳು ರೆಕಾರ್ಡೂ ಆಗಿಲ್ಲ, ರೆಕಾರ್ಡ್ ಆಗಲಿಕ್ಕೋಸ್ಕರ ನಿಮ್ಮ ದೂರನ್ನು ನಾವು ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರೆ ಇದಕ್ಕೇನು ಹೇಳಿದ್ದಾರೆ ಅವರು? ಅವ್ರು ತೃಪ್ತಿ ಆಗಿಲ್ಲ, ಹೆಂಗಾದ್ರೂ ಯಾರಿಗೋ BJP MLAಗಳಾಗಿ MSN ಬಲಿ ತಗೊಳ್ಳೇಬೇಕಂತ ಬುದ್ಧಿ CT Ravi ಬಲಿ ತಗೊಂಡ್ಬಿಟ್ರು. CT ಅವರು ಅಂಥ ಪದಗಳು ಬಳಸೋ ವ್ಯಕ್ತಿ ಅಲ್ಲ. CT Ravi ಅವರು ಇವತ್ತು BJPಯಲ್ಲಿ ಒಬ್ಬ ಸ್ಟ್ರಾಂಗ್ ಮನುಷ್ಯ ಆಗಿದ್ರೆ, ಯಾರಿಗೂ ಭಯ ಮನುಷ್ಯ ಅಲ್ಲ. ಏನೇ ಇದ್ದರೆ ಮುಂದೆ ಮುಂದೆನೇ ಅವರು ಹೇಳ್ತಾರೆ ವಿನ ಹಿಂದೆ ಹೇಳೋ ಮನುಷ್ಯವಿಲ್ಲ. ಇಂಥವ್ರ ವಿರುದ್ಧ ಇಂಥ ಅಪರಾಧಗಳನ್ನು ಹೊರಿಸಿ ಅವರಿಗೆ ಸದನದಲ್ಲಿ ಅಗೌರವ ಮಾಡಿ ಅವರಿಗೆ ಈ ಬೆಳಗಾಂ ಪೊಲೀಸ್ನವರು ಮಾಡಿರೋ ರೀತಿ ನೋಡಿದೆ. ಈ ಬೆಳಗಾಂ ಪೊಲೀಸ್ನವ್ರಿಗೆ ಏನು ಕೆಲಸ ಅಲ್ಲಿ ಸದನದಲ್ಲಿ ಗಲಾಟೆಗಳಾದರೆ ಬಸವರಾಜ ಹೊರಟ್ಟಿ ಅವರಿದ್ದಾರೆ, ಇಲ್ಲಂತ ಸ್ಪೀಕರ್ ಖಾದರ್ ಅವರಿದ್ದಾರೆ, ಅವರು ಮಾಡುವಂಥ ಕೆಲಸ ನೀವು ಯಾಕಪ್ಪ ಮಾಡಿದ್ರಿ? ನೀವೇನು ನಿಮ್ಗೆ ಯಾರನ್ನೋ ಬಸವರಾಜ ಹೊರಟ್ಟಿ ಅವರು ಏನೋ ಕೆಲಸ ಮಾಡೋದು ಏನೋ ಕೊಟ್ರಾ? ಇವರ ಮೇಲೆ ವಿರುದ್ಧ ಕಾನೂನು ದೂರು ತಗೊಂಡು ಅವ್ರು ಅರೆಸ್ಟ್ ಮಾಡಂತ ಹೇಳಿದ್ರಾ? ಇಲ್ಲ ಖಾದರ್ ಅವರು ಹೇಳಿದ್ರಾ ನಿಮಗೆ? ಸ್ಪೀಕರ್ ಖಾದರ್ ಅವರು ಇಲ್ಲ. ನೀವು ಏಕಾಏಕಿ ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಅದು ಸುಮೋಟೋನು ಬರೋದಿಲ್ಲ ನಿಮಗೆ. ಯಾವ ಕೇಸ್ ಕೇಸ್ ಅವ್ರ ಮೇಲೆ ಹಾಕೋಕ್ಕೆ, ಅರೆಸ್ಟ್ ಮಾಡೋಕ್ಕೂ ಅಧಿಕಾರ ಇಲ್ಲ ಅಂತ ಜನಪತಿಗಳಿಗೆ ನೀವು ಕೇಸ್ ಹಾಕೋಕ್ಕೆ ಅಧಿಕಾರ ಬಂದ್ರೆ ಅಂತ ಕೆಲಸ ಮಾಡಿದ್ದಾರೆ ಅಂದರೆ ನಿಮ್ಗೆ ಯಾರು ಕೆಲಸ ಮಾಡಿದ್ರು? ಸಿದ್ದರಾಮಯ್ಯ ಹೇಳ್ಕೊಟ್ಟಿರೋದು ನಿಮಗೆ, ಆಮೇಲೆ DKC ಹೇಳ್ಕೊಟ್ಟಿರೋದು, ಪರಮೇಶಿ ಇವ್ರಿಗೆ ಹೇಳ್ಕೊಟ್ಟಿರೋದು ಯಾರು? ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿ ಎಲ್ಲ ಅವ್ರಿಗೆಲ್ಲ ಅರೆಸ್ಟ್ ಮಾಡಿ, ಅವಮಾನ ಮಾಡಿ, ತೊಂದರೆ ಕೊಡಿ ಅಂತ. ನೀವು ಯಾಕಪ್ಪ ಪೊಲೀಸ್ನವರೇ, ನಿಮಗೆ IPC ಆ್ಯಕ್ಟೇ ಗೊತ್ತಿಲ್ಲ ಸರಿಯಾಗಿ. ಇಲ್ಲಿ BSN act ಅಂತ 2023 ಬಂದಿದೆ, ಆ ಆ್ಯಕ್ಟನ್ನು ಸರಿಯಾಗಿ ಗೊತ್ತಿಲ್ಲ ನಿಮಗೆ. ನಿಮ್ಮ ವ್ಯಾಪ್ತಿಗೆ ಎಲ್ಲಿ ಬರ್ತದೆ ಆ ವ್ಯಾಪ್ತಿಗೆ ಬಂದರೆ ಮಾತ್ರ ನೀವು ಕೇಸ್ ತಗೋಬೇಕು. ಆಮೇಲೆ ಜುರಿಸೆಕ್ಷನ್ ಇಲ್ಲ, ಕಾಸ್ ಆಫ್ ಆ್ಯಕ್ಷನ್ ಇಲ್ಲ, ಹೆಂಗೆ ನೀವು ತಗೊಂಡ್ರಿ? ಆಗ ನೀವು ಸರ್ಕಾರ ಅವ್ರದವರು ಗುಂಡಾಗಳಿದ್ರೆ ನೀವು ಗುಂಡಾಗಳ? ಅವಾಗ ಸಂವಿಧಾನ ಏನು ಹೇಳ್ತದೆ? ಸಂವಿಧಾನ ಏನಕ್ಕೆ ಇರೋದು ಕರ್ನಾಟಕದಲ್ಲಿ? ಕರ್ನಾಟಕದಲ್ಲಿ ಇಡೀ ಇಂಡಿಯಾಗೆ ಸಂವಿಧಾನ. ಆಗ ನಮ್ಮ ಯೂನಿಯನ್ ಮಿನಿಸ್ಟರ್ ಅಮಿತ್ ಶಾ ಅವರು ಹೇಳಿದು ಕರೆಕ್ಟಾಗಿ ರುಜುವಾಯಿತು. ನೀವು ಸಂವಿಧಾನವನ್ನು ರಕ್ಷಣೆ ಮಾಡಿ ಕೊಡೋರಲ್ಲ, ಸಂವಿಧಾನವನ್ನು ಕಾಪಾಡೋ ವ್ಯಕ್ತಿಯಲ್ಲ, ಗೌರವ ಕೊಡೋರಲ್ಲ. ಈಗ ಇದು ರುಜುವಾಯಿತಾ? ಸದನದಲ್ಲಿ ನೀವು ಅಂಥ ಮಾತುಗಳು ಬಳಸುವಾಗ ನಿಮಗೆ ಸಂವಿಧಾನ ಬಗ್ಗೆ ಗೌರವನೂ ಇಲ್ಲ, ಸಂವಿಧಾನ ಬಗ್ಗೆ ಯಾವ ಥರ ರೆಸ್ಪೆಕ್ಟು ಇಲ್ಲ, ಏನೂ ಇಲ್ಲ. ಬರೀ ಏನೋ ಜನಗಳಿಗೋಸ್ಕರ ಈ ಘೋಷಣೆ ಕೂಗ್ಬಿಟ್ಟು ಬಂದಿದ್ದೀರಲ್ಲ ಗ್ಯಾರಂಟಿಗಳು, ಆ ಗ್ಯಾರಂಟಿ ಘೋಷಣೆ ಕೂಟ್ಬಿಟ್ಟು ಬಂದರೆ ನಿಮಗೆ ಮಾತ್ರ ಒಂದು ಅಷ್ಟು ಇಷ್ಟು ಓಟ್ ಬರ್ತದೆ, ಸೀಟುಗಳು ಬರ್ತದೆ. ಅದಕ್ಕೋಸ್ಕರ ನೀವು ಈ ಸಲ ಬಂದಿದ್ದರೆ ಇಲ್ಲಿ ಕರ್ನಾಟಕದಲ್ಲಿ ನೀವು ಈ ಗ್ಯಾರಂಟಿಗಳು ಕೊಟ್ಟು ಜನಗಳಿಗೆ ಇಷ್ಟು ತೊಂದರೆ ಕೊಡೋಕ್ಕೆ ಬಂದಿದ್ದೀರ. ಯಾರು ಜನಪದಗಳೇ ತೊಂದರೆ ಕೊಟ್ಟರೆ ಇನ್ನು ಆರ್ಡಿನರಿ ಜನಸಾಮಾನ್ಯರಿಗೆ ಯಾವ ಲೆಕ್ಕದಲ್ಲಿ ಇಟ್ಕೊಳ್ತೀರಪ್ಪ ನೀವು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನೀವು ಸಿದ್ದರಾಮಯ್ಯ ಅವರು ನೀವು ಮುಖ್ಯಮಂತ್ರಿಯಾಗಿದ್ದೀರಾ, ನೀವು ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದೀರಾ, ನೀವು ಆ ಥರ ಕೆಲಸ ಮಾಡ್ತಾ ಇಲ್ಲ. ನಿಮ್ಮ ರಾಜ್ಯ ಸರ್ಕಾರ ಗೂಂಡಾ ಸರ್ಕಾರದ ವರ್ತನೆ ಮಾಡ್ತಾ ಇದ್ದರೆ ಜನಗಳು ಯಾವ ಥರ ಜನ ರಕ್ಷಣೆ ಕೊಡೋರೆ ಅವರು. ಸಂವಿಧಾನ ಗಾಲಿ ತುರಿಸ್ಬಿಟ್ರಿ. DKC ಒಂದು ಕಡೆ, ನೀನು ಒಂದು ಕಡೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ. ಈಗ ಪಂಚಮಸಾಲಿ ಅವರು ಮೀಸಲಾತಿ ಕೊಡದೆ ಹೋದ್ರ ಪಕ್ಷಕ್ಕೆ ನೀವೇನು ಮಾಡಬೇಕು? ಅವ್ರಿಗೆ ಪಂಚಮಸಾಲಿ ಅವರಿಗೆ ಕರೆದು ಅವ್ರು ಯಾವ ಥರ ಸಮಾಧಾನ ಮಾಡೋದು ಬಿಟ್ಟು ಸದನಲ್ಲೇ ಗಲಾಟೆ ಮಾಡಿಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಬೈದ್ರು ಅಂತ ಹೇಳ್ಬಿಟ್ಟು ಸಿಟಿ ರವಿ ಬಲಿ ತಗೊಂಡು ಅವ್ರ ಇಲ್ಲಾದಲ್ಲ ಕಾನೂನು ಬಾಹಿರವಾಗಿ ಕೇಸನ್ನು ದಾಖಲೆ ಮಾಡಿ ಅವ್ರಿಗೆ ಅಷ್ಟೇ ತೊಂದರೆ ಕೊಟ್ಟರಲ್ಲ. ಇದು ಯಾವ ಕಾನೂನಲ್ಲಿ ಹೇಳ್ತದೆ? ಕಾಂಗ್ರೆಸ್ ಆಗಿ ಕಾನೂನು ಹೇಳ್ತದ, ಇಲ್ಲ ಇಂಡಿಯನ್ ಸಂವಿಧಾನ ಹೇಳ್ತದ? ಹೇಳಿ. ಇಷ್ಟರಲ್ಲಿ ನೀವು ಅದರ ಬಗ್ಗೆ ಸಮಾಧಾನ ಕೊಡಬೇಕು, ಸಮಾಧಾನ ಕೊಡಬೇಕು. ತಮ್ಮ ಪೊಲೀಸ್ ಅವರು ವರ್ತನೆ ಮಾಡಿರೋದು ವಿಧಾನ, ನೀವು ಮಾಡಿರೋ ವಿಧಾನಗಳೆಲ್ಲನೂ ಜನಗಳಿಗೆ ಕ್ಷಮೆ ಕೇಳಬೇಕು ಅಷ್ಟೇ. ಇಲ್ಲದ್ರೆ ಇನ್ನು ಮುಂದೆ ನಿಮ್ಮ ತಮ್ಮ ಜನ ಹೋರಾಟ ಮಾಡಿ ನಿಮಗೆ ಮನೆ ಕಳಿಸುವ ಟೈಮ್ ಬಂದುಬಿಟ್ಟಿದೆ ಸ್ವಾಮಿ. ಇದೇ ನಿಮಗೆ ಲಾಸ್ಟ್ ಫೈನಲ್ ವಾರ್ನಿಂಗ್.